ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲನೇ ಸುತ್ತಿನ ಗ್ರಾಮ ಸಭೆ ಯಶಸ್ವಿಯಾಗಿ ನಡೆದಿದೆ. ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಮ್ಮುಖದಲ್ಲಿ ಸಾರ್ವಜನಿಕರಿಗೆ ಮಾಹಿತಿ ನೀಡುವ ಮೂಲಕ ಗ್ರಾಮ ಸಭೆ ನಡೆಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪವಿತ್ರ ಮಂಜುನಾಥ್ ಹಾಗೂ ಪಿಡಿಒ ಮುನಿನಿಂಗಯ್ಯ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉದ್ಘಾಟನೆ ಮಾಡುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಪಿಡಿಒ ಮುನಿಲಿಂಗಯ್ಯ ಅವರು, ಈಗಾಗಲೇ ಗ್ರಾಮ ಪಂಚಾಯಿತಿಗೆ ಬರುವ ವಿವಿಧ ಇಲಾಖೆಗಳು ಅನುದಾನವನ್ನ ಸಮಗ್ರವಾಗಿ ಬಳಕೆ ಮಾಡಿಕೊಂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯಬೇಕಾದ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ನೆರವೇರಿಸಲಾಗಿದೆ. ಇನ್ನು ಗ್ರಾಮ ಸಭೆ ನಡೆಸುವ ಉದ್ದೇಶ ಎಲ್ಲ ಫಲಾನುಭವಿಗಳಿಗೆ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ತಿಳಿಸಲು, ಆದ್ದರಿಂದ ಎಲ್ಲರೂ ಹಾಜರಾಗಿ ಸಭೆಯಲ್ಲಿ ಪಾಲ್ಗೊಂಡು ಸಭೆಯ ಮಹತ್ವ ತಿಳಿಯಬೇಕು ಎಂದು ತಿಳಿಸಿದರು. ನೋಡಲ್ ಅಧಿಕಾರಿ ಶಿವಮ್ಮ ಮಾತನಾಡಿ, ಗ್ರಾಮ ಸಭೆಯ ಮಹತ್ವ ಅಧಿಕಾರಿಗಳು ಜನರ ಸಮಸ್ಯೆ ಅಳಿಲು ಆಯೋಜನೆ ಮಾಡುವ ಉದ್ದೇಶವಾಗಿದೆ. ಇದರ ಸದುಪಯೋಗವಾಗಬೇಕಾದರೆ ಪ್ರತಿಯೊಬ್ಬರು ತಮ್ಮ ಸಮಸ್ಯೆಗಳ ಕುರಿತು ಸ್ಥಳದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಬಳಿ ಮಾಹಿತಿ ಕೇಳಬೇಕು ಎಂದು ತಿಳಿಸಿದರು.
ಅಧಿಕಾರಿಗಳು ಬೇಕಾಗಿದೆಯಾ? ಮುಖಂಡರುಗಳಿಗೆ ಬೇಕಾಗಿದೆಯಾ? ಗ್ರಾಮಸ್ಥರಿಗೂ ಬೇಕು ಅಲ್ವಾ? ಅದರ ಒಂದು ಫಲವನ್ನ ತಗೊಳ್ತಕ್ಕಂಥವ್ರು ಯಾರು? ಫಲಾನುಭವಿಗಳು, ನಮ್ಮ ಗ್ರಾಮಸ್ಥರು. ಸೊ ಅವರೆಲ್ಲ ಹೆಚ್ಚಿನ ಹೆಚ್ಚಿನವಾಗಿ ಈ ಒಂದು ಗ್ರಾಮ ಸಭೆಗಳಿಗೆ ಭಾಗವಹಿಸಿದಾಗ ಎಲ್ಲ ಅಧಿಕಾರಿಗಳು, ನೀವು ಏನೆಲ್ಲ ಸಮಸ್ಯೆ ಇದ್ದಾಗ ಎಲ್ಲಿ ಹೋಗ್ತೀರಾ? ಆ ಒಂದು ಅಧಿಕಾರಿ ಹತ್ರ ಹೋಗ್ಬೇಕಾಗತ್ತೆ. ಆದ್ರೆ ಗ್ರಾಮ ಸಭೆಗಳಲ್ಲಿ ಏನಾಗುತ್ತೆ, ಅವರೆಲ್ಲರೂ ಹುಡ್ಕೊಂಡು ನಿಮ್ಮ ಹತ್ರ ಬರ್ತಾರೆ. ಬಂದಾಗ ನಿಮ್ಮ ಸಮಸ್ಯೆಗಳಾದಂಥ ಅಥವಾ ನಿಮ್ಮ ಒಂದು ಡೌಟ್ಗಳಿರ್ಬೋದು, ಏನೇ ವಿಚಾರ ಇರ್ಬೋದು, ಮಂಥನ ಅಲ್ಲಿ ಮಾಡ್ಬೋದು ನೀವು ಎಲ್ಲರನ್ನೂ. ಸರ್, ನಿಮ್ಮ ಇಲಾಖೆಯಲ್ಲಿ ಏನ್ ಸಿಗುತ್ತೆ, ಇಲ್ಲ ನಮ್ಗೆ ಈ ಥರ ಸಮಸ್ಯೆ ಇದೆ, ಎಲ್ಲಿ ಸಿಗ್ಬೋದು ಅಂತ ಬಂದಾಗ ಏನಿದೆ, ಪರಿಹಾರ ಎಲ್ಲ ಎಲ್ಲೇ ಸಿಗ್ತದೆ. ಸೊ ಹಂಗಾಗಿ ಪ್ರತಿಯೊಬ್ಬರು ಗ್ರಾಮಸ್ಥರು, ಫಲಾನುಭವಿಗಳು ಏನೆಲ್ಲ ಇದ್ದಾರೆ ಎಲ್ಲರೂ ಗ್ರಾಮ ಸಭೆಗಳನ್ನ ಅಟೆಂಡ್ ಮಾಡ್ಬೇಕಂತ ಮೊದಲನೇ ಮಾತು ಹೇಳಕ್ ಇಷ್ಟಪಡ್ತೀನಿ. ಅದರಲ್ಲಿ ನಮ್ಮ ಮಹಿಳೆಯರು ತುಂಬಾ ಜನ ಭಾಗವಹಿಸಿದ್ದಾರೆ, ನಮ್ಮ ಪುರುಷರು ಭಾಗವಹಿಸಿದ್ದಾರೆ, ಆದ್ರೆ ಕಮ್ಮಿ ಪ್ರಮಾಣದಲ್ಲಿದ್ದಾರೆ. ಸೊ ಅಷ್ಟೋ ಜನಕ್ಕೆ ಮಾಹಿತಿನ ಹಂಚ್ತಾರೆ, ಅದು ನಂಗೆ ನಂಬಿಕೆ ಇದೆ. ಸೊ ಹಾಗೇನೆ ತುಂಬಾ ಚೆನ್ನಾಗಿರ್ತಿತ್ತು. ಈಗ ನಮ್ಮ ಪ್ರತಿಯೊಂದು ಹಳ್ಳಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಏನೆಲ್ಲ ಕೆಲಸಗಳಿದೆ ನಮ್ಗೆ ಸರ್ ಹೇಳಿದ್ರು. ಅದ್ರ ಮುಖ್ಯವಾಗಿ ನಮ್ಮ ಮಹಿಳೆಯರು ಮತ್ತು ಮಕ್ಕಳ ಒಂದು ಅಭಿವೃದ್ಧಿಯನ್ನ ಮರ್ತಿದೀವಿ ನಾವು, ಸ್ವಲ್ಪ ಮಾಡ್ತಾ ಇದ್ದೀವಿ, ಆದ್ರೆ ಇಲ್ಲಿ ಹೇಳೋದನ್ನ ಮರ್ತಿದೀವಿ ಅಷ್ಟೇನೆ ಅಲ್ವಾ? ಅಲ್ವಾ ಸರ್? ಬಿಟ್ಟಿದ್ದೀರಿ ಅಂತ ಹೇಳ್ತಿದ್ದಾರೆ. ಸೊ ಮುಖ್ಯವಾಗಿ ನಮ್ಮ ಸಮಾಜಕ್ಕೆ ಅಡಿಪಾಯ ಎಲ್ಲಿಂದ ಆಗುತ್ತೆ? ಒಂದು ಗರ್ಭಿಣಿಯಲ್ಲ ಹೊಟ್ಟೆಯಲ್ಲಿ ಆಗುತ್ತೆ, ಹಾಗೆ ಒಂದು ಮಗುವಿನ ಆರೋಗ್ಯದಲ್ಲಿ ಆಗುತ್ತೆ. ಈ ಒಂದು ಆರೋಗ್ಯ ಮತ್ತು ಒಂದು ಕೇರ್ ಏನಿದೆ, ಪ್ರೊಟೆಕ್ಷನ್ ಅಂತ ಏನಿದೆ, ಅದನ್ನ ನಮ್ಮ ಇಲಾಖೆ ಮಾಡ್ತಾ ಇದೆ. ಅದು ಇಲಾಖೆ ಜವಾಬ್ದಾರಿ ಇದೆ. ಅದೇ ಜೊತೆಗೆ ಎಲ್ಲರೂ ಇಲಾಖೆಗಳು ಸಹಕಾರ ಇದೆ. ನಮ್ಮ ಆರೋಗ್ಯ ಇಲಾಖೆ ಇರ್ಬೋದು, ಗ್ರಾಮ ಪಂಚಾಯತಿಗಳಿರ್ಬೋದು. ಹೇಗೆ ಗ್ರಾಮ ಪಂಚಾಯತಿಗಳು ಅಂತಂದ್ರೆ ನಮ್ಮ ಅಂಗನವಾಡಿಗಳು ನಡೆಸೋದಕ್ಕೆ ಜಾಗ ಇರ್ಬೋದು, ಅವ್ರಿಗೇನೆಲ್ಲ ಮೂಲಭೂತ ಸೌಕರ್ಯಗಳು ಬೇಕಾಗಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಅವರು ಎಲ್ಲ ಅನುಕೂಲ ಮಾಡಿಕೊಡ್ತಾರೆ. ಎಲ್ಲ ರೀತಿಯಂತ ಮಾಹಿತಿಗಳು. ಈಗ ಒಂದು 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 ಮಗು ಗರ್ಭದಲ್ಲಿ ಬಿದ್ದು ಅದು ಎರಡು ವರ್ಷದ ಮಗು ಆಗೋ ತನಕ ಕಂಪ್ಲೀಟ್ ಕೇರ್ ಅನ್ನ ನಾವು ಮಾಡ್ಬೇಕಾಗಿದೆ.
ಆ ಒಂದು ಆ ಒಂದು ಮೂರು ವರ್ಷದ ಒಳಗಡೆ ಏನು ಒಂದು ಆರೋಗ್ಯ ಕೊಡ್ತೀವಿ ನಾವು, ಏನು ಬುದ್ಧಿಶಕ್ತಿಗೆ ಅವ್ರಿಗೆ ಕೊಡ್ತೀವಿ, ಅದೇ ಅವ್ರ ಜೀವನ ಪರ್ಯಂತ ಒಂದು ನಡ್ಕೊಂಡು ಹೋಗ್ತಿರುತ್ತೆ. ಯಾವುದೋ ಒಂದು ಸಣ್ಣ ಪುಟ್ಟ ಒಂದು ಟ್ರೈನಿಂಗ್ಸ್ ಅಂತ ಸ್ಕೂಲ್ಗಂತ ಹೋದಾಗ ಹೆಚ್ಚುವರಿಯಾಗಿ ಸ್ವಲ್ಪ ಕಲ್ತ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ ಹೊರತು ಆ ಮೂರು ವರ್ಷದ ಒಳಗಡೆ ಏನು ಒಂದು ಫೌಂಡೇಶನ್ ಅಂತ ಹಾಕ್ತೀವಿ, ಅಡಿಪಾಯ ಅಂತ, ಆ ಅಡಿಪಾಯದಲ್ಲಿ ಮಕ್ಕಳ ಜೀವನ ಪೂರ್ತಿ ಅವ್ರು ಕಲಿಯೋದನ್ನ ಕಲ್ತಿರ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಅಂಗನವಾಡಿಗಳಿಗೆ ಮಕ್ಕಳನ್ನ ಕಳಿಸ್ಬೇಕು. ಅಲ್ಲಿ ಏನೆಲ್ಲ ಆಹಾರಗಳು ಕೊಡ್ತಿದ್ದಾರೆ, ಅಲ್ಲಿ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ. ಯಾವ ಏಜ್ ಮಗುಗೆ, ಯಾವ ಗರ್ಭಿಣಿಗೆ ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಮತ್ತೆ ಯಾವ ಮಕ್ಕಳಿಗೆ ಏನೆಲ್ಲ ಕೊಡ್ಬೇಕು, ಯಾವ ಏಜ್ ಏನ್ ಕೊಡ್ಬೇಕು, ಮತ್ತೆ ಬೌದ್ಧಿಕವಾಗಿ ಅವ್ರಿಗೆ ಕಲಿಯೋದಕ್ಕೆ ಏನೆಲ್ಲ ವಾತಾವರಣ ಸೃಷ್ಟಿ ಮಾಡ್ಬೇಕು, ಏನೆಲ್ಲ ಆಟ ಸಾಮಾನುಗಳು ಅವ್ರಿಗೆ ಕೊಟ್ಟಾಗ ಆ ಆಟ ಸಾಮಾನನ್ನ ಬಳಸ್ಕೊಂಡವರು ಹೇಗೆ ಅವರ ಬೌದ್ಧಿಕವಾಗಿ ಒಂದು ವೃದ್ಧಿಯನ್ನ ಆಗ್ಬೇಕು ಅನ್ನೋದ್ರ ಬಗ್ಗೆ ನಮ್ಮ ಕಾರ್ಯಕರ್ತರಿಗೆ ಅವ್ರಿಗೆ ಒಂದು ಟ್ರೈನಿಂಗ್ ಅನ್ನು ಕೊಟ್ಟಿರ್ತೀವಿ. ವಾರದ ವಿಷಯಗಳಂತ.
ಪಂಚಾಯತಿಯಿಂದ ಇರ್ತದೆ. ಅದರಲ್ಲಿ ಮುಖ್ಯವಾಗಿ ವರ್ಗ ಒಂದು ಅಂತ, ವರ್ಗ ಒಂದು ಅಂತಂದ್ರೆ ಸಾರ್ವಜನಿಕರಿಂದ ನಾವು ವಸೂಲಿ ಮಾಡುವಂತಹ ಕಂದಾಯ, ಅದೇ ರೀತಿ ನಮ್ಮ ಏನು ಕಂಪನಿಗಳಿದೆ, ಗೋಲ್ವಾ ಇರ್ಬೋದು, ನಮ್ಮ ಡಿಮಾರ್ಟ್ ಇರ್ಬೋದು, ಇದು ಫ್ಲಿಪ್ಕಾರ್ಟ್ ಫ್ಲಿಪ್ಕಾರ್ಟ್ ಇರ್ಬೋದು, ಆಮೇಲೆ ಗೋಲ್ಡ್ ನಮೂನೆ ಇರ್ಬೋದು, ಒಂದು ಮೂರ್ನಾಲ್ಕು ವೇರ್ ಹೌಸ್ಗಳಿಂದ ಮತ್ತು ಕಂಪನಿಯಿಂದ ಬರೋದು ಅಂತ ಆ ಒಂದು ನಿಧಿ ಇದೆ. ಅದಕ್ಕೆ ನಾವು ಶೇಖರಣೆ ಮಾಡ್ತೀವಿ. ಆ ಶೇಖರಣೆ ಮಾಡಿದಾಗ ಅದು ಏನೇನು ಖರ್ಚು ಮಾಡ್ತೀವಿ ಅಂತಂದ್ರೆ, ಈಗ ನಮ್ಮ ನಮ್ಮಲ್ಲಿ ಒಂದು ಹದಿನಾರು ಜನ ಸಿಬ್ಬಂದಿ ಇದ್ದಾರೆ. ವಾಟರ್ ಮ್ಯಾನ್ ಇರ್ಬೋದು, ಸ್ವಚ್ಛತೆಗಾರರು ಇರ್ಬೋದು, ಬಿಲ್ ಕಲೆಕ್ಟ್ರು, ಕಂಪ್ಯೂಟರ್ ಆಪರೇಟರ್, ಎಲ್ರಿಗೂ ನಮ್ಮ ವೇತನ ಈಗ ಅದು ಕೆಲವು ವಿಚಾರಗಳು ನಿಮ್ಗೆ ಗೊತ್ತಿಲ್ಲ ಅನಿಸ್ತದೆ. ಐವತ್ತು ಸಾವಿರ ಮೇಲ್ಪಟ್ಟು ಅಂದ್ರೆ ಐವತ್ತು ಲಕ್ಷ, ಸಾರಿ ಐವತ್ತು ಲಕ್ಷ ಮೇಲ್ಪಟ್ಟು ಇರುವಂತ ಪಂಚಾಯತ್ಗಳಿಗೆ ಯಾವುದೇ ರೀತಿ ಸಿಬ್ಬಂದಿಗೆ ಅನುದಾನ ಬಿಡುಗಡೆ ಮಾಡಲ್ಲ ಸರ್ಕಾರದಿಂದ. ಐವತ್ತು ಲಕ್ಷಕ್ಕಿಂತ ಒಳಗಡೆ ಇರೋ ಪಂಚಾಯತ್ಗಳಿಗೆ ಮಾತ್ರ ಅನುದಾನ ಬಿಡುಗಡೆ ಮಾಡ್ತದೆ ಸಿಬ್ಬಂದಿಗೆ, ಅವರು ವೇತನ ಕೊಡಕ್ಕೆ. ಐವತ್ತು ಲಕ್ಷಕ್ಕಿಂತ ಹೆಚ್ಚು ಇರುವ ಆದಾಯ ಇರುವ ಪಂಚಾಯತ್ಗಳಲ್ಲಿ ಬಿಡುಗಡೆ ಮಾಡಲ್ಲ ಸಿಬ್ಬಂದಿಗಳಿಗೆ. ಅದರಿಂದ ನಾವು ಸಿಬ್ಬಂದಿಗಳಿಗೆಲ್ಲಾನು ವೇತನ ನಮ್ಮ ಪಂಚಾಯತಿಯಿಂದನೇ ಅದು ನಾವು ಜಮಾ ಮಾಡೋದು. ಅದೇ ರೀತಿ ಒಂದು ಒಂದು ಏನು ಉಳಿತದೆ ಇವೆಲ್ಲನೂ, ಈ ಕರೆಂಟ್ ಬಿಲ್ ಇರ್ಬೋದು, ಕುಡಿಯೋ ನೀರಿನ ರಿಪೇರಿ ಇರ್ಬೋದು, ಆಮೇಲೆ ವಿದ್ಯುತ್ ದೀಪಗಳ ರಿಪೇರಿ ಇರ್ಬೋದು, ಎಲ್ಲನೂ ಇದೆಲ್ಲನೂ ವೆಚ್ಚ ಆದ್ಮೇಲೆ ಉಳಿದಂತ ಅನುದಾನವನ್ನ ಹಂತ ಹಂತವಾಗಿ ಗ್ರಾಮಗಳಲ್ಲಿ ಏನು ಮುಖ್ಯವಾಗಿ ಚರಂಡಿ ಇರ್ಬೋದು, ರಸ್ತೆ ಇರ್ಬೋದು, ಅದೇ ರೀತಿ ನಮ್ಮ ಐಮಾಸ್ಕ್ ಲೈಟ್ಗಳಿರ್ಬೋದು, ಇವೆಲ್ಲ ಹಾಕಕ್ಕೆ ಒಂದು ಕ್ರಿಯಾಯೋಜನೆ ಮಾಡ್ತೀವಿ. ಆ ಕ್ರಿಯಾಯೋಜನೆ ಮುಖಾಂತರ ಈ ಒಂದು ಅನುದಾನನ ಬಿಡುಗಡೆ ವೆಚ್ಚ ವೆಚ್ಚ ಮಾಡ್ತೀವಿ. ಅದೇ ರೀತಿ ಹದಿನೈದನೇ ಹಣಕಾಸು ಅಂತ ಬರ್ತದೆ. ಹದಿನೈದನೇ ಹಣಕಾಸಿನಲ್ಲಿ ಒಂದು ವರ್ಷಕ್ಕೆ ನಲವತ್ತು ಲಕ್ಷ ಬರ್ತದೆ ನಮ್ಮ ಪಂಚಾಯತಿಗೆ. ಅಂದ್ರೆ ಜನಸಂಖ್ಯೆ ಆಧಾರದ ಮೇಲೆ ಈ ಒಂದು ಅನುದಾನ ಬಿಡುಗಡೆ ಮಾಡೋದು. ಅದರಲ್ಲಿ ನಮ್ಮಲ್ಲಿ ನಮ್ಮ ಪಂಚಾಯತಿಗೆ ನಲವತ್ತು ಲಕ್ಷ ಬಿಡುಗಡೆ ಮಾಡ್ತದೆ ಏನು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ. ಅದರಲ್ಲಿ ಹಂತ ಹಂತವಾಗಿ ಹೆಚ್ಚಾಗಿ ನಾವು ಕುಡಿಯ ನೀರಿಗೆ ಜಾಸ್ತಿ ಆದ್ಯತೆ ಕೊಡ್ತೀವಿ. ಒಂದು ಪೈಪ್ ಲೈನ್ ಇರ್ಬೋದು, ಅದೇ ರೀತಿ ಏನಾದರೂ ನಲ್ಲಿ ಹೋಗಿದ್ರೆ, ಆಮೇಲೆ ಪಂಪು ಮೋಟರ್ ರಿಪೇರಿ ಇರ್ಬೋದು, ಈ ಒಂದು ಕಾರ್ಯಗಳಿಗೆ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ವೆಚ್ಚ ಮಾಡ್ತೀವಿ. ಅದೇ ರೀತಿ ಸ್ವಚ್ಛತೆಗೆ ಚರಂಡಿ.
ಏನು ನಮ್ಮ ವರ್ಗ ಒಂದರಲ್ಲಿ ವೆಚ್ಚ ಮಾಡ್ತೀವೋ ಸಾಲದೇ ಇದ್ದಾಗ ನಮ್ಮ ಏನು ಫಿಫ್ಟೀನ್ ಫೈನಾನ್ಸಲ್ಲಿ ಅದನ್ನು ಸ್ವಚ್ಛತೆ ಬಗ್ಗೆ ಹೆಚ್ಚು ಆದ್ಯತೆ ಕೊಟ್ಟು ಈ ಒಂದು ಅನುದಾನವನ್ನು ವೆಚ್ಚ ಮಾಡ್ತೀವಿ. ಅದೇ ರೀತಿ ಅದಾದಮೇಲೆ ಕುಡಿಯ ನೀರು ಅಂದರೆ ನಮ್ಮ ನಮ್ಮ ಪಂಚಾಯತಿನಲ್ಲಿ ಎಂಟು ಶುದ್ಧ ಕುಡಿಯ ನೀರಿನ ಘಟಕಗಳಿದೆ. ಅದರಲ್ಲಿ ಪ್ರತಿ ನಾಗರಿಕರು ಅವರ ಶುದ್ಧ ನೀರನ್ನು ಕುಡಿಯೋಕ್ಕೆ ತೆಗೆದುಕೊಂಡು ಹೋಗುವ ಒಂದು ಇದರಲ್ಲಿ ಪ್ರತಿ ತಿಂಗಳಲ್ಲಿ ನಮಗೆ ನಲವತ್ತೈದರಿಂದ ಅರವತ್ತು ಸಾವಿರ ರೂಪಾಯಿ ನಮ್ಮ ಪಂಚಾಯತಿಗೆ ಬರ್ತದೆ. ಅದರಲ್ಲಿ ವಾಟರ್ ಮ್ಯಾನ್ಗಳಿಗೆ ಪ್ರತಿ ಒಂದು ವಾಟರ್ ಮ್ಯಾನ್ಗೆ ಎರಡೆರಡು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಅವರಿಗೆ ಸಹಾಯಧನ ಅಂತ, ಇವರ ವೇತನ ಬಿಟ್ಟು ಅದು ಏನು ಅವ್ರನ್ನ ಸ್ವಚ್ಛತೆ ಬಗ್ಗೆ ಮತ್ತು ಅದನ್ನು ಮೇಂಟೈನ್ ಮಾಡಿಸ್ತಾರೋ ಅದಕ್ಕೆ ಎರಡೆರಡು ಸಾವಿರ ರೂಪಾಯಿ ಅದನ್ನು ವೆಚ್ಚ ಮಾಡ್ತೀವಿ. ಅದಾದಮೇಲೆ ಶೌಚಾಲಯಗಳು ನಮ್ಮ ಇಡೀ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಓ ಡಿ ಎಫ್ ಆಗಿದೆ. ಗ್ರಾಮಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ಎಲ್ಲ ಮನೆ ಮನೆಗೂ ಶೌಚಾಲಯ ಇದೆ ಅಂತ ಹೇಳ್ಬಿಟ್ಟು ಓ ಡಿ ಎಫ್ ಆಗಿದೆ. ಆದರೂ ನಾವು ಆದ್ಯತೆ ಮೇರೆಗೆ ಯಾರು ನಾವು ಶೌಚಾಲಯ ಇಲ್ಲ ಕಟ್ಕೊಂತೀವಿ. ಈಗ ಉದಾಹರಣೆಗೆ ನಾಲ್ಕು ಜನ ಮೂರು ಜನ ಅಣ್ಣ ತಮ್ಮಂದ್ರು ಇರ್ತಾರೆ, ಅವರು ವಿಭಾಗ ಆಗ್ತದೆ. ಮೂರು ಜನ ವಿಭಾಗ ಆದಾಗ ಅವ್ರ ಮನೆಗೆ ಒಂದೇ ಶೌಚಾಲಯ ಇರ್ತದೆ, ಇನ್ನು ಇಬ್ಬರಿಗೆ ಅಣ್ಣ ತಮ್ಮಂದ್ರಿಗೆ ಇರಲ್ಲ. ಅದರಿಂದ ಅಂಥವ್ರನ್ನ ನಾವು ವರ್ಷ ವರ್ಷ ಪ್ರತಿ ವರ್ಷ ಗುರುತು ಅವ್ರನ್ನ ಸರ್ವೆ ಮಾಡಿ ಅಂಥವ್ರನ್ನ ನಾವು ಸೆಲೆಕ್ಟ್ ಮಾಡಿ ಫಲಾನುಭವಿಗಳನ್ನ ಹಾಕಿ ಅವರಿಗೆ ಶೌಚಾಲಯ ಕೊಡ್ತೀವಿ. ಆ ಶೌಚಾಲಯ ವೆಚ್ಚ ಎಷ್ಟು ಅಂದರೆ ನಮ್ಮ ಸಾಮಾನ್ಯ ಅಂದರೆ ಜನರಲ್ಗೆ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀವಿ ಸಹಾಯಧನ. ನೇರವಾಗಿ ಅವರ ಅಕೌಂಟಿಗೆ ಆ ಒಂದು ಅನುದಾನ ಬರ್ತದೆ, ಅವರಿಗೆ ನೇರವಾಗಿ ಕೊಡ್ತೀವಿ. ಅದೇ ರೀತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬರ್ತದೆ ಶೌಚಾಲಯ ಕಟ್ಕೊಳಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ. ಅದೇ ಶೌಚಾಲಯ ಇರಬೇಕು, ಆಮೇಲೆ ಸ್ನಾನದ ಮನೆಯೂ ಇರಬೇಕು. ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀವಿ. ಆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡಬೇಕಂದ್ರೆ ನಮ್ಮ ಒಂದು ಏನು ಮಾಡ್ಬೇಕಂತಂದ್ರೆ ಫಸ್ಟು ಖಾಲಿ ಜಾಗ ತೋರಿಸ್ಬೇಕು. ಖಾಲಿ ಜಾಗ ತೋರಿಸಿ ಅವರು ನಮ್ಮ ಸಾರ್ವಜನಿಕ ಅಧ್ಯಕ್ಷರು ಮತ್ತು ಪಿ ಡಿ ಅವರು ಎಲ್ಲ ಸೇರಿ.